ನಿಮ್ಮನ್ನ ಕಳ್ಳರು ಅಂತ ಜನ ನಿಮ್ಮನ್ನ ತಿರಸ್ಕಾರ ಮಾಡಿ ಕಳ್ಳರು ರೂಟಿಕೋರರು ರೂಟಿಕೋರರು ಅಂತ ಹೇಳಿ ಇವ್ರನ್ನ ಇಲ್ಲಿ ಕುಳ್ಳಿಸಿರೋದು ವಿರೋಧ ಪಕ್ಷದಲ್ಲಿ ಪಕ್ಷದ ಏಳು ಸಾವಿರದ ಆರ್ನೂರ ತೊಂಬತ್ತೆಂಟು ಕೋಟಿಗಳು ಕೆಲವು ನಗದು ಬಂದಿದೆ ಕೆಲವು ಫ್ರೀಜ್ ಆಗಿದೆ ಕೆಲವು ಕಾರ್ಗಳನ್ನು ಸೀಜ್ ಮಾಡಿ ಅದರ ಹಣ ಎಲ್ಲ ವಸೂಲು ಮಾಡಿದ್ದಾರೆ ಒಟ್ಟು ಎಸ್ ಐ ಟಿ ಇದನ್ನೆಲ್ಲ ಮಾಡಿದೆ ಮನೆ ಅಧ್ಯಕ್ಷರೇ ಇವನ್ನೆಲ್ಲ ಹೇಳ್ಬಿಡ್ತೀನಿ ಅಂತ ಇವರಿಗೆ ತಡ್ಕೊಳ್ಳೋಕ್ಕಾಗಲ್ಲ ಎಲ್ಲ ಜನಗಳಿಗೆ ಗೊತ್ತಾಗ್ಬಿಡ್ತದ ರಾಜ್ಯದ ಏಳು ಕೋಟಿ ಜನರಿಗೆ ಗೊತ್ತಾಗಿರ್ತದಲ್ಲ ಏಳು ಕೋಟಿ ಜನರಿಗೆ ಗೊತ್ತಾಗ್ಬಿಡ್ತದಲ್ಲ ಅದಕ್ಕೋಸ್ಕರ ಇವರು ಈಗ ಬಂದು ಗಲಾಟಿ ಮಾಡ್ತಾ ಇದ್ದಾರೆ ನಾವು ಈಗ ಹೇಳ್ತೀನಿ ನಾನು ಯಾರೇ ಯಾರೇ ತಪ್ಪಿತಸ್ಥರು ಕೂಡ ಯಾರೇ ಕಂಡುಗಳಿದ್ರು ಕೂಡ

ನಗದು ಬಂದಿದೆ ಕೆಲವು ಫ್ರೀಜ್ ಆಗಿದೆ ಕೆಲವು ಕಾರ್ಗಳನ್ನು ಸೀಜ್ ಮಾಡಿ ಅದರ ಹಣ ಎಲ್ಲ ವಸೂಲು ಮಾಡಿದ್ದಾರೆ ಒಟ್ಟು ಎಸ್ ಐ ಟಿ ಇದನ್ನೆಲ್ಲ ಮಾಡಿದೆ ಮನೆ ಅಧ್ಯಕ್ಷರೇ ಇವನ್ನೆಲ್ಲ ಹೇಳ್ಬಿಡ್ತೀನಿ ಅಂತ ಇವರಿಗೆ ತದ್ಕೊಳ್ಳಕ್ಕಾಗಲ್ಲ ಎಲ್ಲ ಜನಗಳು ಗೊತ್ತಾಗ್ಬಿಡ್ತದ ರಾಜ್ಯದ ಏಳು ಕೋಟಿ ಜನರಿಗೆ ಗೊತ್ತಾಗ್ಬಿಡ್ತದಲ್ಲ ಏಳು ಕೋಟಿ ಜನರಿಗೆ ಗೊತ್ತಾಗ್ಬಿಡ್ತದಲ್ಲ ಅದಕ್ಕೋಸ್ಕರ ಇವರು ಗಲಾಟೆ ಮಾಡ್ತಾ ಇದ್ದಾರೆ ನಿಮ್ಮನ್ನ ಅಂತ ಜನ ನಿಮ್ಮನ್ನು ತಿರಸ್ಕಾರ ಮಾಡಿ ರುಟಿ ಕೋರರು ರೂಟಿ ಕೋರರು ಅಂತೇಳಿ ಇವ್ರನ್ನ ಇಲ್ಲಿ ಕುಳಿಸಿದೂರ ಇಪ್ಪತ್ತು ನೂರ್ ಇಪ್ಪತ್ತೈದು ಜನ ಆಯ್ತವ್ರು ಅಂತ ಹೇಳಿ ಏನಾಯ್ತಪ್ಪ ನಿಮ್ಗೆ ಹಾಕತ್ತಲ್ಲ ಎಲ್ಲೋಯ್ತು ಪಾರ್ಲಿ ಬಿಜೆಪಿ ಸೋಲ್ತು ನಾವು ಅಧಿಕಾರಕ್ಕೆ ಬಂದಿದ್ದೀವಿ نو جن نو جنگل نورک آروپ بلی آگے کنکے ನಿಮ್ಮನ್ನು ಬಲಿ ಹಾಕಿ ಕೆಲವ್ರನ್ನ ತಪ್ಪಾಡದವರನ್ನ ಜೈಲಿ ಕಲಿಸತಕ್ಕಂಥ ಕೆಲಸವನ್ನು ಮಾಡೇ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾರೆ ಅದರಿಂದ ಮಾನ್ಯ ಅಧ್ಯಕ್ಷರೇ ನಾವು ಯಾವುದೇ ಚೀಫ್ ಮಿನಿಸ್ಟರ್ ಏನು ಕಳಂಕ ತರಬೇಕು ಅಂತ ಮಾಡಿದ್ದಾರೆ ಅದು ಸಾಧ್ಯ ಇಲ್ಲ ಆಮೇಲೆ ಏನು ದಲಿತರು ಪರಿಶಿಷ್ಟ ಜಾತಿಯವರ ಹಣ ಪರಿಶಿಷ್ಟ ವರ್ಗದವರ ಹಣ ಲೂಟಿ ಹಾಕ್ಬಿಟ್ಟಿದೆ ಅಂತ ಹೇಳ್ತಾರಲ್ಲ ನೂರ ಎಂಬತ್ಮೂರು ಕೋಟಿ ಮೂರು ಲಕ್ಷ ಅಲ್ಲ ಅಷ್ಟು ಇರೋದು ನ್ಯಾಷನಲ್ ಯೂನಿಯನ್ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾಗೆ ಬಂದಿರೋದು ಅದರಲ್ಲಿ ಎಂಬತ್ತು ಕೋಟಿ ಕೋಟಿ ಲಕ್ಷ ಎಂಬತ್ತೊಂಬತ್ತು ಕೋಟಿ ಅರವತ್ಮೂರು ಲಕ್ಷ ಮಾತ್ರ ಆಂಧ್ರಕ್ಕೆ ತೆಲಂಗಾಣಕ್ಕೆ ಹೋಗಿರೋದು ಅದನ್ನ ರಿಕವರಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ ನಾವು ಈಗ ಹೇಳ್ತೀನಿ ನಾನು ಯಾರೇ ಯಾರೇ ತಪ್ಪಿತಸ್ಥರಿದ್ರು ಕೂಡ ಯಾರೇ ಕಲ್ಗಳಿದ್ರು ಕೂಡ ಯಾರೇ ನೀಟಿ ಕೋರ್ ಇದ್ರು ಕೂಡ ಅವರಿಗೆ ಶಿಕ್ಷಣ ಯಾರಿಗೂ ರಕ್ಷಣೆ ಕೊಡ್ತಕ್ಕಂಥದ್ದು ಪ್ರಶ್ನೆ ಇಲ್ಲ ಯಾರಿಗೂ ರಕ್ಷಣೆ ಯಾರಿಗೂ ರಕ್ಷಣೆ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ ಯಾರಿಗೂ ರಕ್ಷಣೆ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ ನಾವು ಯಾವತ್ತೂ ಕೂಡ ಕರಪ್ಷನ್ ಜೊತೆ ಕರಪ್ಷನ್ ಜೊತೆ ಆಗಲ್ಲ ಕರಪ್ಷನ್ ಜೊತೆ ಲೋಟ ಕಾಂಪ್ರಮೈಸ್ ಮಾಡ್ಕೊಳ್ಳಲ್ಲ ಕರಪ್ಷನ್ ವಿರುದ್ಧ ಹೊರಟ ನೋಟಿ ಅಂತಕ್ಕಂಥ ಮಾತುಗಳನ್ನ ಹೇಳಿ ಇವರು ಅವರ ತಪ್ಪುಗಳನ್ನು ಮುಚ್ಚಿಕೊಳ್ಳಲಿಕ್ಕೆ ಅವರ ಆದಂತ ಕಳ್ತನಿ ಭ್ರಷ್ಟಾಚಾರ ಅದನ್ನು ಮುಚ್ಕೊಳ್ಳಲಿಕ್ಕೆ ಯಾವತ್ತು ಕೂಡ ಈಗ ಅವರು ಹಿಂದೆ ಬರಲಿಲ್ಲ ಅವರು ಹಿಂದೆ ಎಲ್ಲ ಬರಲಿಲ್ಲ ಈಗ ಶುರು ಮಾಡಿದ್ದಾರೆ ಎಷ್ಟರ ಮಟ್ಟಿಗೆ ನಮ್ಮ ದಲಿತರಾಯದ ಮಿನಿಸ್ಟರ್ ಹೇಳಿದ್ರು ದಲಿತರ ಡಿಪ್ಟಿ ಚೀಫ್ ಹೇಳಿ

ಲಿಖಿತವಾಗಿ ಹೇಳಿದ್ದೀನಿ ಎಲ್ಲನೂ ಕೂಡ ರೆಕಾರ್ಡ್ ಹೋಗ್ಬೇಕು ಅಂತಕ್ಕಂಥ ನಿಮ್ಮಲ್ಲಿ ಮನವಿ ಮಾಡಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಇದೇ ನನ್ನ ಉತ್ತರ ಈಗ